S, ಸಹಜವಾಗಿ ಗೆದ್ದ ನಂತರ ಮುಂದೇನು ಅನ್ನುವಂಥದ್ದು ಇರುತ್ತೆ. ಆ, ಕಾರ್ತಿಕ್ ಅವರ ಆ, ಸದ್ಯದ ಪ್ರಾಜೆಕ್ಟ್ಗಳೇನು, ಏನು ಪ್ಲಾನ್ ಆಗ್ತಿದೆ, ಏನೆಲ್ಲ ಆಫರ್ ಬರ್ತಾ ಇದೆ, ಸಿನಿಮಾ ಆಗಿರ್ಬೋದು, ಬೇರೆ ಬೇರೆ ಪ್ಲಾನ್ಗಳಾಗಿರ್ಬೋದು ಅನ್ನೋದ್ರ ಬಗ್ಗೆ.
ಸರ್, ಸಾ ಸಿನಿಮಾ ಅಂತೂ ಆಪರ್ಚುನಿಟಿ ಬರ್ತಾನೆ ಇದೆ, ಸಾಕಷ್ಟು ಆ್ಯಡ್ಸ್ ಬರ್ತಾ ಇದೆ, ಆ, ಬರ್ತಾ ಇದೆ. ಒಂದು opportunities are knocking my door. I am hoping for more good opportunities. ಒಳ್ಳೊಳ್ಳೆ ದೊ- ದೊಡ್ಡ ದೊಡ್ಡ ಬ್ಯಾನರ್ಸ್ ಆಗಿರ್ಬೋದು, ಹೊಸ ಡೈರೆಕ್ಟರ್ಸ್ ಆಗಿರ್ಬೋದು, ಯಾರಾದರೂ ಆಗಿರಲಿ, if it is a good script, ನನಗೆ ಇಷ್ಟ ಆಗುವಂಥ, ಎಲ್ಲದಕ್ಕಿಂತ ಹೆಚ್ಚಾಗಿ ಜನಗಳಿಗೆ ಇಷ್ಟ ಆಗುವಂಥ ಸ್ಕ್ರಿಪ್ಟ್ ಏನಾದ್ರು ಸಿಕ್ತು ಅಂತಂದರೆ ನಾನು ಡೆಫಿನೆಟ್ಲಿ ಮಾಡ್ತೀನಿ. I am waiting. ಒಂದು ಸಾಕಷ್ಟು ಕಾಲ್ಸ್ ಅಂತೂ ಬರ್ತಾ ಇದೆ. ಆ, ನೋಡೋಣ ಸರ್, ಒಂದು ಒಳ್ಳೆಯ ಒಂದು ಆಪರ್ಚುನಿಟಿ ನೋಡಿ I will come out.
S, ಸಹಜವಾಗಿ ಗೆದ್ದ ನಂತರ ಮುಂದೇನು ಅನ್ನುವಂಥದ್ದು ಇರುತ್ತೆ. ಆ, ಕಾರ್ತಿಕ್ ಅವರ ಆ, ಸದ್ಯದ ಪ್ರಾಜೆಕ್ಟ್ಗಳೇನು, ಏನು ಪ್ಲಾನ್ ಆಗ್ತಿದೆ, ಏನೆಲ್ಲ ಆಫರ್ ಬರ್ತಾ ಇದೆ, ಸಿನಿಮಾ ಆಗಿರ್ಬೋದು, ಬೇರೆ ಬೇರೆ ಪ್ಲಾನ್ಗಳಾಗಿರ್ಬೋದು ಅನ್ನೋದ್ರ ಬಗ್ಗೆ.
ಸರ್, ಸಾ ಸಿನಿಮಾ ಅಂತೂ ಆಪರ್ಚುನಿಟಿ ಬರ್ತಾನೆ ಇದೆ, ಸಾಕಷ್ಟು ಆ್ಯಡ್ಸ್ ಬರ್ತಾ ಇದೆ, ಆ, ಬರ್ತಾ ಇದೆ. ಒಂದು opportunities are knocking my door. I am hoping for more good opportunities. ಒಳ್ಳೊಳ್ಳೆ ದೊ- ದೊಡ್ಡ ದೊಡ್ಡ ಬ್ಯಾನರ್ಸ್ ಆಗಿರ್ಬೋದು, ಹೊಸ ಡೈರೆಕ್ಟರ್ಸ್ ಆಗಿರ್ಬೋದು, ಯಾರಾದರೂ ಆಗಿರಲಿ, if it is a good script, ನನಗೆ ಇಷ್ಟ ಆಗುವಂಥ, ಎಲ್ಲದಕ್ಕಿಂತ ಹೆಚ್ಚಾಗಿ ಜನಗಳಿಗೆ ಇಷ್ಟ ಆಗುವಂಥ ಸ್ಕ್ರಿಪ್ಟ್ ಏನಾದ್ರು ಸಿಕ್ತು ಅಂತಂದರೆ ನಾನು ಡೆಫಿನೆಟ್ಲಿ ಮಾಡ್ತೀನಿ. I am waiting. ಒಂದು ಸಾಕಷ್ಟು ಕಾಲ್ಸ್ ಅಂತೂ ಬರ್ತಾ ಇದೆ. ಆ, ನೋಡೋಣ ಸರ್, ಒಂದು ಒಳ್ಳೆಯ ಒಂದು ಆಪರ್ಚುನಿಟಿ ನೋಡಿ I will come out.
S, ಸಹಜವಾಗಿ ಗೆದ್ದ ನಂತರ ಮುಂದೇನು ಅನ್ನುವಂಥದ್ದು ಇರುತ್ತೆ. ಆ, ಕಾರ್ತಿಕ್ ಅವರ ಆ, ಸದ್ಯದ ಪ್ರಾಜೆಕ್ಟ್ಗಳೇನು, ಏನು ಪ್ಲಾನ್ ಆಗ್ತಿದೆ, ಏನೆಲ್ಲ ಆಫರ್ ಬರ್ತಾ ಇದೆ, ಸಿನಿಮಾ ಆಗಿರ್ಬೋದು, ಬೇರೆ ಬೇರೆ ಪ್ಲಾನ್ಗಳಾಗಿರ್ಬೋದು ಅನ್ನೋದ್ರ ಬಗ್ಗೆ.
ಸರ್, ಸಾ ಸಿನಿಮಾ ಅಂತೂ ಆಪರ್ಚುನಿಟಿ ಬರ್ತಾನೆ ಇದೆ, ಸಾಕಷ್ಟು ಆ್ಯಡ್ಸ್ ಬರ್ತಾ ಇದೆ, ಆ, ಬರ್ತಾ ಇದೆ. ಒಂದು opportunities are knocking my door. I am hoping for more good opportunities. ಒಳ್ಳೊಳ್ಳೆ ದೊ- ದೊಡ್ಡ ದೊಡ್ಡ ಬ್ಯಾನರ್ಸ್ ಆಗಿರ್ಬೋದು, ಹೊಸ ಡೈರೆಕ್ಟರ್ಸ್ ಆಗಿರ್ಬೋದು, ಯಾರಾದರೂ ಆಗಿರಲಿ, if it is a good script, ನನಗೆ ಇಷ್ಟ ಆಗುವಂಥ, ಎಲ್ಲದಕ್ಕಿಂತ ಹೆಚ್ಚಾಗಿ ಜನಗಳಿಗೆ ಇಷ್ಟ ಆಗುವಂಥ ಸ್ಕ್ರಿಪ್ಟ್ ಏನಾದ್ರು ಸಿಕ್ತು ಅಂತಂದರೆ ನಾನು ಡೆಫಿನೆಟ್ಲಿ ಮಾಡ್ತೀನಿ. I am waiting. ಒಂದು ಸಾಕಷ್ಟು ಕಾಲ್ಸ್ ಅಂತೂ ಬರ್ತಾ ಇದೆ. ಆ, ನೋಡೋಣ ಸರ್, ಒಂದು ಒಳ್ಳೆಯ ಒಂದು ಆಪರ್ಚುನಿಟಿ ನೋಡಿ I will come out.